ನವೆಂಬರ್ನಲ್ಲಿ ಸಚಿವ ಸಂಪುಟಕ್ಕೆ ಸರ್ಜರಿ, ಕಾಂಗ್ರೆಸ್ ಪಾಳಯದಲ್ಲಿ ಚಟುವಟಿಕೆ ಚುರುಕು. ಅಕ್ಟೋಬರ್ ಹದಿಮೂರರಂದು ಸಿಎಂ ಗೃಹ ಕಚೇರಿಯಲ್ಲಿ ಔತಣಕೂಟ. ನವೆಂಬರ್ ಅಂತ್ಯದೊಳಗೆ ಸಂಪುಟ ಪುನರ್ರಚನೆ. ಸಚಿವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮುಂದಿನ ಹೆಜ್ಜೆ. ಎರಡೂವರೆ ವರ್ಷ ಪೂರ್ಣಗೊಳಿಸುತ್ತಿರುವ ಸರ್ಕಾರ ಹದಿನಾಲ್ಕು ಸಚಿವರನ್ನ ಕೈಬಿಟ್ಟು ಹೊಸಬರಿಗೆ ಅವಕಾಶ. ಈ ಬೆನ್ನಲ್ಲೇ ಸಂಪುಟ ಪುನರ್ರಚನೆಗೆ ಸೂಚನೆ. ಬಿಹಾರ ಚುನಾವಣೆ ಬಳಿಕ ಭಾರೀ ಬದಲಾವಣೆ. ಪುನರ್ರಚನೆಗೆ ಸೂಚನೆ ನೀಡಿರುವ ಹೈಕಮಾಂಡ್. ಹಾಲಿ ಕೆಲವು ಸಚಿವರನ್ನ ಕೈಬಿಡಲು ತೀರ್ಮಾನ. ಆಕಾಂಕ್ಷಿಗಳಿಗೆ ಸ್ಥಾನ ನೀಡಲು ಸಿಎಂ ಒಲವು. ಸಚಿವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮುಂದಿನ ಹೆಜ್ಜೆ.
ಅಧಿಕೃತ ಮಾಹಿತಿ, ಅಧಿಕೃತ ಆಹ್ವಾನ ಬಂದಿಲ್ಲ, ಆದ್ರೆ ಬರ್ಬೋದು. ಎಲ್ಲ ಸಚಿವ ಸಂಪುಟದ ಸದಸ್ಯರು ನ ಊಟಕ್ಕೆ ಕರೀತಾರೆ ಮುಖ್ಯಮಂತ್ರಿಗಳು ಅಂತ ನಿಮ್ಮ ಪತ್ರಿಕೆ ಮುಖಾಂತರ ನೋಡಿದ್ದೇವೆ.
ಸರ್, ಹೀಗೆ ಯಾಕೆ ಚರ್ಚೆ ಅಂದ್ರೆ ನವೆಂಬರ್ ಕ್ರಾಂತಿ ಮೀಟಿಂಗ್ ಶುರುವಾಗಿದೆ.
ಏನು ನನಗೆ ಗೊತ್ತಿಲ್ಲ ರೀ, ನನಗೆ ಗೊತ್ತಿಲ್ಲ. ನಿಮ್ಮ ಪತ್ರಿಕೆಯೊಳಗೆ ಹಂಗೆ ಹಂಗೆ ಕೂಡೇ ಬಂದದ, ಅದಕ್ಕೆಲ್ಲರೂ ಕನ್ಫ್ಯೂಷನ್ನಾಗ ಅದಾರ.
ಇದೆಲ್ಲ ನಮ್ಮ ಹಂತದಲ್ಲಿ ನಡೆಯುವಂಥದ್ದು ಅಲ್ವೇ ಅಲ್ಲ, ಇದೇನಿದ್ರೂ ಹೈಕಮಾಂಡಿನ ಹಂತದಲ್ಲಿ ನಡೀತಕ್ಕಂಥದ್ದು. ನನಗೆ ಒಂದೇ ಪ್ರಶ್ನೆ ಏನು, ಇದೆಲ್ಲ ಬರ್ತಾ ಇದೆಯಲ್ಲ, ಯಾರು ಇದನ್ನೆಲ್ಲ ಹೇಳ್ತಾರೆ ಅನ್ನೋದು ಕೂಡ ಗೊತ್ತಿಲ್ಲ. ಈಗ ಹೈಕಮಾಂಡ್ನವರು ಅವರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ, ಸ್ಪೆಕ್ಯುಲೇಷನ್ ಮಾಡುವಂಥದ್ದು ಇದೆಯಲ್ಲ. ಈಗ ರಿಷಫಲ್ ಆಗುತ್ತೆ ಅಂತ ಹೇಳಿದವ್ರು ಯಾರು? ಸುಮ್ಮನೆ ಏನು ಆಲೆ ಎಲ್ಲ ಹೆಸರುಗಳೇ ಬರ್ತಾ ಇದ್ದಾವೆ.
ಮೊನ್ನೆ ಸಿ ಎಂ ಅವರೇ ವಾಲ್ಮೀಕಿ ಸಮುದಾಯದವ್ರನ್ನ ನಾವು ಪುನರ್ರಚನೆ ಸಂದರ್ಭದಲ್ಲಿ ಸೇರಿಸ್ಕೋತೀವಿ ಅನ್ನೋದು ಮಾತು ಹೇಳಿದ್ದಾರೆ.
ಅವರು ಅಂದರೆ ಯಾವಾಗ ಅಂತ ಹೇಳಿಲ್ಲಲ್ಲ.
ಹ್ಮ್ ಹ್ಮ್
ಅವರು ರಾಜೀನಾಮೆ ಕೊಟ್ಟಿದ್ರು, ಅವ್ರನ್ನ ಮತ್ತೆ ವಾಪಸ್ ತಗೋಬೇಕು ಅಂತೇಳಿ ಒತ್ತಾಯ ಇದೆ ಅನ್ನುವಂಥದ್ದು ಅದು ನಮಗೆಲ್ಲರಿಗೂ ಕೂಡ ಗೊತ್ತಿದೆ. ಅವರು ಒತ್ತಾಯ ಇದೆ, ಸಮುದಾಯದವರು ಹೌದು ನಮ್ಮ ಸಮುದಾಯಕ್ಕೆ ನೀವು ಕೊಟ್ಟಿರ್ತಕ್ಕಂಥ ಮಂತ್ರಿ ತೆಗ್ದಿದ್ದೀರಾ, ಕೊಡಿ ವಾಪಸ್ ಅಂತ ಹೇಳುವಂಥದ್ದು ಹೇಳಿದ್ದಾರೆ. ಅದನ್ನು ಸಂದರ್ಭಾನುಸಾರವಾಗಿ ಮುಖ್ಯಮಂತ್ರಿಗಳು ಹೈಕಮಾಂಡ್ನವ್ರ ಜೊತೆ ಮಾತಾಡಿ ತೀರ್ಮಾನ ಮಾಡ್ತಾರೆ.
ತುಂಬಾ ಜನ ಕಾಯ್ತಾ
ಅದನ್ನು ಅದನ್ನು ಎಕ್ಸ್ಟೆಂಡೆಡ್ ಆಗಿ ಇಡೀ ಕ್ಯಾಬಿನೆಟ್ನೇ ರಿಷಫಲ್ಲು ಅಂತಕ್ಕಂಥದ್ದು ನಮಗೆ ನಮ್ಮ ಹಂತದಲ್ಲಿ ನಡೆಯೋದಿಲ್ಲ. ಅದೇನಿದ್ರು
ಹೊಸಬ್ರನ್ನ ತಗೋಬೇಕು ಅನ್ನೋ ಒತ್ತಾಯ ಜಾಸ್ತಿ ಆಗ್ತಿದೆ ಸರ್.
ಅಲ್ಲ, ಅದನ್ನು ಯಾರು ಸ್ಟಾಪ್ ಮಾಡೋಕ್ಕಲ್ಲ. ಒಂದು ವೇಳೆ ಹೈಕಮಾಂಡ್ ಆ ಥರ ತೀರ್ಮಾನ ಮಾಡಿದರೆ ಅದನ್ನು ಯಾರು ಸ್ಟಾಪ್ ಮಾಡೋಕ್ಕಾಗೋದಿಲ್ಲ.
ಎಲ್ಲ ಪಾರ್ಟಿಯವರು ಏನು ತೀರ್ಮಾನ ಮಾಡ್ತಾರೆ, ಪಾರ್ಟಿಯವರು ಮತ್ತು ಮುಖ್ಯಮಂತ್ರಿಗಳಿಗೆ ಬಿಟ್ಟಂಥ ವಿಚಾರ. ನಾನು ಯಾವುದು ಭಯ ಆಗೋದಿಲ್ಲ. ನನ್ನೇನಾದ್ರು ಕರೆದು ಮಾತಾಡ್ತಾರೆ, ನಾನು ಏನು ಸಲಹೆ ಕೊಡಬೇಕು ಕೊಡ್ತೀನಿ. ಅದು ಬಿಟ್ಟರೆ ಯಾರು ದಯವಿಟ್ಟು ರಿಕ್ವೆಸ್ಟ್ ಮಾಡ್ತೀನಿ, ಯಾವ ಚರ್ಚೆಗೂ ಆಸ್ಪದ ಕೊಡ್ಕೊಡ್ದು, ಸುಮ್ಮನೆ ಗೊಂದಲ ಕ್ರಿಯೇಟ್ ಮಾಡೋದು ಬೇಡ ಅಂತೇಳಿ ನಾನು ನಮ್ರತೆಯಿಂದ ಎಲ್ಲರೂ ಕೂಡ ಮನವಿ ಮಾಡ್ತೀನಿ.
ನನಗೆ ಅದು ಸಬ್ಜೆಕ್ಟ್ ಗೊತ್ತಿಲ್ಲ. ಕರೆದಿದ್ರೆ ಫ್ರೀಕ್ವೆಂಟ್ಲಿ ಎರಡು ಮೂರು ಬಾರಿ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಕೊಲೀಗ್ಸ್ ಜೊತೆಯಲ್ಲಿ ಚರ್ಚೆ ಮಾಡಿ ಸರ್ಕಾರದ ಕಾರ್ಯಕ್ರಮ ಇಂಪ್ಲಿಮೆಂಟೇಷನ್ನು, ಡೆವಲಪ್ಮೆಂಟು ಮತ್ತು ನಾವು ಪಾರ್ಟಿನೂ ಸಂಘಟನೆ ಮಾಡಬೇಕಾಗತ್ತೆ, ಸ್ಥಳೀಯ ಚುನಾವಣೆಗಳು ಬರ್ತವೆ, ಯಾವ್ಯಾವ ಉದ್ದೇಶದಿಂದ ಕರೆದಿದ್ದಾರೋ ಅಧ್ಯಕ್ಷರು ಮತ್ತು ಸಿ ಎಂ ಕರೆಯುವಂಥ ಇದನ್ನು ನಾವು ಊಹೆ ಮಾಡ್ಕೊಂಡು ಹೇಳೋವಂಥದ್ದು ಪಾಸಿಟಿವ್ ಆಗಿ ತೊಗೋಬೇಕು.
Cabinet
so cabinet reshuffle separate, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಕ್ಯಾಬಿನೆಟ್ ರೀಶಫಲ್ ಆದ್ರೆ ಒಂದಷ್ಟು ಜನ ಆ, ಸ್ಥಾನ ಬಿಟ್ಕೊಡ್ಬೇಕಾಗುತ್ತೆ, ಹೊಸಬರಿಗೆ ಅವಕಾಶ ಮಾಡಿಕೊಡ್ಬೇಕಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಏನಾದ್ರು ಚರ್ಚೆಗಳಾಗ.
ಅದನ್ನು ಪಾರ್ಟಿ ಮತ್ತು ಮುಖ್ಯಮಂತ್ರಿಗೆ ಬಿಟ್ಟು ವಿಚಾರ. ಪಾರ್ಟಿ ಮತ್ತು ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ನ ರೀಶಫಲೆ ಮಾಡೋದು, ಕೆಲವ್ರನ್ನ ಬಿಡೋದು, ತಗೊಳ್ಳೋದು, ಖಾತೆ ಬದಲಾವಣೆ ಅದೆಲ್ಲವೂ ಅವ್ರಿಗಿರ್ತಕ್ಕಂಥ ಅಧಿಕಾರ.